ಮಂದಿ ಕೈಗೆ ಸುಮಾರು ಸಾಹಿತ್ಯಗಳನ್ನು ಕೊಟ್ಟಿದ್ರಿ?
ಅಣ್ಣ, ಈಗ ಭಾಳ ಮಂದಿ ಅದಾರ, ನೆನಪಿದ್ದವ್ರನ್ನ ಹೇಳ್ತೀನಿ. ಫಸ್ಟ್ ಬಂದ ಬಾಳು ಬೆಳಗುಂದೆ, ಗೈಬುಗಣಿ ಅಣ್ಣ, ಆಮ್ಯಾಲ ಪರಸು ಅಣ್ಣ, ಆಮ್ಯಾಲ ಶಿವಕಾಂತ್ ಅಣ್ಣ, ಆಮ್ಯಾಲ ಶಿವ ಉಗಾರ, ಸಂತೋಷ್ ಶಿವ್ರ ಅಂತ ಬಂದನ, ಶಿವ ಅಂಬಿಗರಣ್ಣ, ಬೀರು ಸರ್ ಮರಿಯಾಯವ್ರ, ಆಮೇಲೆ ಬಾಳು ಗೇವರಿ, ಆಮ್ಯಾಲ ರವಿ ತೇಜ ಸರ್ನು ಹಾಡ್ಯಾರ, RT studio ಮಾಲಕರು.
ಒಬ್ಬ, 2, 3, 4, 5, 6, 7, 8, 9. ಅವರು ಕೂಡ. ನಮಸ್ಕಾರ ರೀ, ನಾ ಸಂಚಾರ ಮಂಜು ಮಾತಾಡ್ದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಈ ಯೂಟ್ಯೂಬ್ ಚಾನಲ. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಒಬ್ಬ ನಮ್ಮ ಸಂಚಾರಿ ಸಾಹಿತ್ಯದ ಸಾಧಕ ಲಕ್ಕಣ್ಣ ಗಾಡೆಯವ್ರನ್ನ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಪರಿಚಯ ಮಾಡಿಕೊಡೋಣ ಅಂತೇಳಿ ಇವತ್ತಿನ ವಿಡಿಯೋ ಮಾಡಾಕತ್ತೀನಿ. ಸುಮಾರು ಒಂದು ನಮಗೆ ಗೊತ್ತಿರುವಂಗೆ ಒಂದು 1000 ಸಮೀಪ ಸಾಹಿತ್ಯಗಳನ್ನು ಬರ್ದಾರ. ಅವ್ರು ಎಷ್ಟು ಬರ್ದಾರ ಅನ್ನೋದು ಸ್ವತಃ ಅವ್ರ ಬಾಯಲ್ಲಿನ ಕೇಳೋನು. ಅವ್ರ ಜಾನಪದದ ಸಾಹಿತ್ಯದ ಶೈಲಿ ಯಾವ ರೀತಿ ಅವ್ರು ನಡೆದು ಬಂದಾರು, ಯಾವ ರೀತಿ ಸಾಹಿತ್ಯಗಳನ್ನು ಹಾಡು ಬರೆದವರು, ಎಷ್ಟು ಜನಕ್ಕೆ ಬರೆದು ಕೊಟ್ಟರು ಗಾಯಕರಿಗೆ, ಆ ರೀತಿ ಅವ್ರು ಎಷ್ಟು ಹಾಡುಗಳನ್ನು ಹಾಡಿದರು, ಅವರಲ್ಲಿ ಇನ್ನೂ ಏನು ಆಸೆಗಳದಾವು, ಸಂಪೂರ್ಣ ಇವತ್ತು ಅವ್ರದ್ದು ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ದಾಗ ಕೊಡ್ತೇವೆ. ಅದಕ್ಕೆ ನಮ್ಮ ಚಾನಲ್ಗೆ ಲಕ್ಕಣ್ಣ ಗೌಡನ welcome ಮಾಡ್ತೇನೆ. ಲಕ್ಕಣ್ಣ ನಮಸ್ಕಾರ. ಲಕ್ಕಣ್ಣ, ನಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಅಣ್ಣ. Thanks ಅಣ್ಣ.
ಲಕ್ಕಣ್ಣ ಗೌಡೆ ಅಂತೇಳಿ ಅನೇಕ ಜನರು ನೋಡಿರ್ಬೋದು ಈ ವ್ಯಕ್ತಿನ. ಯಾರು ನೋಡಿರ್ತೀರ ಅಂದ್ರೆ ಹೆಚ್ಚಾಗಿ ಜಾನಪದ ಹಾಡುಗಳಿಗೆ ಯಾರಿಗೆ ಒಲವು ಜಾಸ್ತಿ ಐತೆ, ಜಾನಪದ ಹಾಡುಗಳನ್ನು ಯಾರು ಜಾಸ್ತಿ ಪ್ರೀತಿಸ್ತಾರೋ ಅವ್ರಿಗೆ ಗೊತ್ತಾಕೈತಿ. ಒಂದಿಷ್ಟು ಜನಗಳಿಗೆ ಜಾನಪದ ಹುಚ್ಚಿರ್ಲಾರ್ದವ್ರಿಗೆ ಗೊತ್ತಾಗೋದಿಲ್ಲ. ಈ ನನ್ನ ಚಾನಲ್ಗಳು ಎಲ್ಲ ರೀತಿಯಿಂದ ಚಾನಲ್ಗಳು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ. ಜಾನಪದ ಕೇಳುವಂಥವ್ರಾಗಿರ್ಬೋದು, ಈ ರೀತಿಯ ಔಷಧಿ ಮೆಡಿಸನ್ಗಳ ಮಾಹಿತಿ ತೊಗೊಳ್ಳೋರಾಗಿರ್ಬೋದು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಅವ್ರಿಗೆಲ್ಲರಿಗೂ ಪರಿಚಯ ಆಗಲಿ ನನ್ನ ಚಾನಲ್ ಮುಖಾಂತರ ಅಂತೇಳಿ ಇವತ್ತು ನಮ್ಮ ಲಕ್ಕಣ್ಣ ಗೌಡನ ಇವತ್ತು ನಮ್ಮ ಚಾನಲ್ ಒಳಗೆ ತೋರ್ಸಕ್ಕೆ ಪ್ರಯತ್ನ ಪಡತ್ತೆ. ಮತ್ತೇನಪ್ಪ ಲಕ್ಕಣ್ಣ, ಆರಾಮದಿ?
ಎಲ್ಲ ಆರಾಮ, ನೀವು?
ನಾವು ಆರಾಮದೇವಣ್ಣ.
ಮತ್ತು ಊಟ ಎಲ್ಲ ಆಗೈತೆ ಅಣ್ಣ, ನಿಮ್ದು?
ಮತ್ತೇನಂತಿ, ಮಧ್ಯಾಹ್ನ ಊಟ ತಿಂಡಿ ಚಹಾ ಪಾನಿ? <laughs> ನಮ್ದು ಹಾಗೆ ಮಾಡ್ಕೊಂಡ ನೀನು ಭೇಟಿ ಮಾಡಕ್ಕಂತ ಬಂದಿದ್ವಿ ಇಲ್ಲಿ ಮಠ.
ಅದ.
ರಟ್ಟಳಿಯಿಂದ ಸುಮಾರು ಒಂದು 10-12 ಕಿಲೋಮೀಟ್ರ್ ನೀರು ಜಾಗಕ್ಕೆ ಬಂದೆ ಇವತ್ತು. ಯಾಕಂದ್ರೆ ನಮ್ಮ ಸಂಚಾರಿ ಸಾಧಕ ಸಾಹಿತ್ಯದೊಳಗೆ ಹೆಸರು ಮಾಡಿ ಅನ್ನೋ ಉದ್ದೇಶಕ್ಕೆ ಇವತ್ತು ಹುಡ್ಕೊಂಡು ನಿನ್ನ ಮಠ ಬಂದೇನಿ.
Thanks ಅಣ್ಣ ಮೊದಲು ಬಂದದಕ್ಕೆ.
<laughs> ಇರಲಿ ಅಣ್ಣ, ನಮ್ಮದು.
ಬರ್ರಿ ಅಣ್ಣ, ಕುಂತು ಮಾತಾಡೋಣ್ರಿ ಅಲ್ಲಿ.
ಲಕ್ಕಣ್ಣ,
ಹಾಂ.
ನಿನ್ನ ಪರಿಚಯ ಮಾಡಿಕೊಡಿ. ಹೆಂಗೆ ಪರಿಚಯ ಅಂದ್ರೆ ನಿನ್ನ ಹೆಸರೇನು, ನಿಂದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲಾನಂತದ ನೋಡುವಂಥವ್ರಿಗೆ ಗೊತ್ತಾಗ್ಬೇಕು. ಈ ವ್ಯಕ್ತಿ ಇದೇ ಊರೇನವ, ಈ ಊರ ಹೆಸರು ಪೂರ್ತಿ, ನಿನ್ನ ಊರು, ನಿನ್ನ ತಂದೆಯ ಹೆಸರು, ನಿನ್ನ ಅಂದ್ರೆ ನಿನ್ನ ವೃತ್ತಿ ಏನು, ಮಾಡುವಂಥ ಕೆಲಸ ಏನು ಅನ್ನುವಂಥದ್ದು ಇವತ್ತು ನಮ್ಮ ಚಾನಲ್ದೊಳಗೆ ತಿಳಿಸ್ಕೊಡು.
ನಮಸ್ಕಾರ ಅಣ್ಣವ್ರೆ.
ಮತ್ತೊಮ್ಮೆ ಮಗದೊಮ್ಮೆ.
ಮತ್ತೊಮ್ಮೆ ಮಗದೊಮ್ಮೆ ನಾನು ನಿಮ್ಮ ಜನಮೆಚ್ಚಿದ ಸಾಹಿತ್ಯಗಾರ ಲಕ್ಕಣ್ಣ ಗಾವಡೆ ಅಂತೇಳಿ. ನಮ್ಮ ಊರು ಬಂದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಶಮನೇವಾಡಿ ಅಂತಂದು ಹಳ್ಳಿ ಬರ್ತೈತಿ. ನಮ್ಮಪ್ಪನ ಹೆಸರು ಗೌಡಪ್ಪ. ಆಮ್ಯಾಲ ನಮ್ಮ ಬಡ್ಡಿಂದ ಒಂದು ಮೊದಲು ಸಾಲಿ ಸಣ್ಣಗಿರ್ತಂದು ಸಾಲಿ ಅಲ್ಲೇ ಕಲ್ತು ಒಂದು 10 ವರ್ಷ ಜಾಸ್ತಿ ಆಗಿರ್ಬೋದು ಕುರಿ ಕಾಯಕ್ಕೆ ಬಂದ. ಅಲ್ಲಿಂದ ಇಲ್ಲಿ ತನಕ ಇನ್ನೂ ಕುರಿನ ಕಾಯತ್ತವು.
ಹಾಂ,
ಆಮ್ಯಾಲ ಹಂಗೆ ಜನಪದ ಕೇಳ್ಕೋತ ಹಂಗೆ ಕೇಳ್ಕೋತ ಕೇಳ್ಕೊಂತ ನಾವು ಮಾಡ್ಬೇಕಿದು ಏನೋ ಒಂದು ಮಾಡಬೇಕು.
ಎಷ್ಟು ಸಾಲಿ ಆಗೈತಣ್ಣ?
ಆರನೇ ತೆಗೈತಿ.
6ನೇ ಮಟ್ಟ ಸಾಲಿ ಕಲ್ತಿ.
ಹ್ಞೂ.
ವಾಯ್ಸ್ ಒಂದು ಸ್ವಲ್ಪ ಅಂದ್ರೆ ಕಮ್ಮಿ ಬರತೈತಿ ನನಗೆ ಅನ್ಸೋ ಪ್ರಕಾರ ಅಲ್ಲ, ಜಾಸ್ತಿ ಮಾತಾಡ, ಅಂದ್ರೆ ಧ್ವನಿ ಫೋರ್ಸ್ ಮಾಡಿ ಮಾತಾಡು, ಅಂದ್ರೆ ಕಮ್ಮಿ ಕೇಳಿಸ್ತೈತೆ ವಿಡಿಯೋದೊಳಗೆ. ನಿಂದೆ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ, ಊರು ಬಂದ್ಬಿಟ್ಟು ಶಮನೇವಾಡಿ.
ಶಮನೆವಾಡಿ ಅಣ್ಣ. ಹ್ಞೂ
ನಿನ್ನ ಹೆಸರು ಲಕ್ಕಣ್ಣ, ತಂದೆ ಹೆಸರು ಗೌಂಡಪ್ಪ.
ಹ್ಞೂ
6ನೇ ಕ್ಲಾಸ್ ಮಟ್ಟ ಶಮನೇವಾಡಿ ಒಳಗೆ ಸಾಲಿ ಕಲ್ತಿದ್ದಿ.
ಕಲ್ತೇನೆ.
ಸುಮಾರು ಈಗ 10 ವರ್ಷಗಳಾಯ್ತು ಕುರಿ ಕಾಯಕತ್ತಿ.
ಕುರಿ ಕಾಯಕತ್ತಾನ,
ಕುರಿ ಕಾಯ್ಕೊಂತನ ಸಾಹಿತ್ಯ ಬರೆಯಾಕತ್ತಿ.
ಸಾಹಿತ್ಯ ಬರೆಯಕತ್ತಂಗೆ ಮೊದಲು ಮೊದಲು ಯಾವುದೋ ಒಂದು ಸಾಂಗ್ ಕೇಳಿದ್ವಣ್ಣ, ಒಂದು ಯಾರೋರು ಪೀರಾ ಬಿಳಿಕುರಿ ಅಂತೇಳಿ.
ಹಾಂ
ಅಂದ್ರೆ ಅವರು ಪರಿಚಯ ಅಂದ್ರೆ ನಾವು ಜೊತೆಗೆ ಕುರಿ ಮೇಯಿಸ್ಬೇಕಾರ ಹಂಗೆ ಅವರು ಒಂದು ಯಾವುದೋ ಒಂದು ವಿಠ್ಠಲ ಅಣ್ಣ ಅಂತೇಳಿ ಅವ್ರು ಯಾರೋ ಇದ್ರಣ್ಣ, ಅವ್ರು ಒಂದು ಸಾಂಗ್ ಬಿಟ್ಟಿದ್ರು, ಅವ್ರು ಯಾವುದೋ ಒಂದು ಕುದುರೆದು ಒಂದು ಯಾವುದೋ ಸಾಂಗ, ಅದನ್ನು ಕೇಳಿ.
ಹಾಂ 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 ವಿಠಲ್ ಅವಗಡ ಖಾನ್ ಅಂತೇಳಿ ಹತ್ತ ವಾರ ನನ್ನ ಕುದುರು ಕುರುಬನ ಕುರಿ ಅಂತ.
ಹಾಂ ಹೌದಣ್ಣ ಹೌದಣ್ಣ. ಅವಾಗ ನಮ್ಮವೆಲ್ಲ ಕೀಪ್ಯಾಡ್ ಫೋನ್ ಅಣ್ಣ ಅವಾಗ.
ಹಾಂ ಹಾಂ
ಅವಾಗ ಹಂಗೆ ಕೇಳಿದ ನೆನಪು. ಅದನ್ನು ನೋಡಿ ಪೀರಾ ಬಿಳಿಕುರಿ ಅವರು ಸಾಹಿತ್ಯ ಬರ್ಯಾಕ ಅವ್ರ ಹೆಲ್ಪ್ ತೊಗೊಂಡು ಏನಾನ ಮಾಡತ್ತಿದ್ರು ಅವಾಗ.
ಹಾಂ ಹಾಂ
ಅದನ್ನು ನೋಡಿ ಅವರು ಪೀರಾ ಬಿಳಿಕುರಿಗಳು ಮಾಡ್ಕೊಂಬಂದರು ಸಾಹಿತ್ಯ.
ಹ್ಞೂ ಹ್ಞೂ
ಸಾಹಿತ್ಯ ಮಾಡ್ಕೊಂಡು ಅವ್ರು ಹಾಡ್ಕೊಂಡು ಬಂದ್ರು ಅವರು.
ಹಾಂ
ಇವರು ನಾವು ನೋಡೋಣ ತಡಿ ಅಂತೇಳಿ ಒಂದು ಹಂಗೆ ಅಚಾನಕ ಒಂದು 15-20 ದಿನನ ಬರ್ಕೊಂಡು ಮಾಡಿದ್ದು ಏನೇನೋ ಮಾಡಿದ್ದು.
ಹಾಂ ಹಾಂ
ಅದು ಹಂಗೆ ಸುಮ್ಮ ಬರ್ದು ಇಟ್ಕೊಳ್ಳೋದು ಅಷ್ಟನ, ಯಾರಿಗೆ ಕೊಡೋಂಗಿಲ್ಲ.
ಹಾಂ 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 ಹಾಂ
ಹ್ಞೂ ಹ್ಞೂ ಒಂದು 4 ದಿನ, ಒಂದು ತಿಂಗಳು ಹೋತು, 2 ತಿಂಗಳು ಇದೇ ಟೈಪ.
ಹಾಂ
ಇದ್ರ ಮ್ಯಾಲೆ ಬರೆದ್ರೆ ಹೆಂಗೆ, ಅದ್ರ ಮ್ಯಾಲೆ ಬರೆದ್ರೆ ಹೆಂಗೆ, ಹಾಂ ಟ್ರ್ಯಾಕ್ಗಳು.
ಟ್ರ್ಯಾಕ್ಗಳ ಮೇಲೆ ಹುಡುಕಿ ಬರ್ದಿದ್ದೆ. ಹ್ಞೂ
ಆಮೇಲೆ ಒಂದು ಕಡೆಗೆ ನಮಗಂತೂ ಸ್ಟುಡಿಯೋಕ್ಕೆ ಹೋಗೋ ಭಾಗ್ಯ ಇಲ್ಲಣ್ಣ ಆಗಿನ ಟೈಮ್ದಾಗ.
ಹಾಂ ಹಾಂ ಹಾಂ
ಸ್ಟುಡಿಯೋ ಅಂದ್ರೆ ಏನು ಗೊತ್ತಿಲ್ಲ.
ಹಾಂ
ಅವಾಗ ಹಂಗೆ ಇವ್ರು ಯಾರೋ ಒಬ್ಬರು ಅಣ್ಣ ಮೊಬೈಲ್ದಾಗ ಒಂದು ಆ್ಯಪ್ ಬರ್ತೈತಿ, ಮೊಬೈಲ್ದಾಗ ಹಾಡು ಅಂತೇಳಿ ತೋರಿಸ್ಕೊಟ್ರು.
ಹಾಂ ಹಾಂ ಹಾಂ
ಅವಾಗ ಫಸ್ಟ್ ಟೈಮ್ ಅವೆಲ್ಲ ಬರ್ದು ಬಿಟ್ಟು ಹೊಸ್ದಾಗಿ ಮತ್ತು ನಮ್ಮೂರು ಬೀರಪ್ಪನ ಮೇಲೆ ಬರೆದೆ.
ಹಾಂ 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 ಹಾಂ
ನಮ್ಮೂರು ಬೀರಪ್ಪ ಅಂತ ಅದನ್ನು ಬರ್ದು ಹಂಗೆ ಅವರ ರೆಕಾರ್ಡಿಂಗ್ ಮಾಡಿಕೊಟ್ರು ಅವರು ಮೊಬೈಲ್ದಾಗಣ್ಣ.
ಮೊಬೈಲ್ನಾಗ. ಹಾಂ, ಮೊಬೈಲ್ನಾಗ ರೆಕಾರ್ಡಿಂಗ್ ಮಾಡ್ಕೊಂಡು ಅದೇ ಅದೇ ಆ್ಯಪಲ್ ಆ್ಯಪ್ ಬರ್ತೈತಲ್ಲ.
ಅಲ್ಲ, ಇದು ಯಾವುದೈತಣ್ಣ, ಸಿಂಗ್ ಪ್ಲೇ ಅಲ್ಲಣ್ಣ, ಕರೋಕೆ ಅಂತ ಏನೋ ಆ್ಯಪ್ ಇತ್ತಣ್ಣ ಅದು.
ಹಾಂ ಹಾಂ, ಅದ್ರೊಳಗೆ ಹಾಡಿದ್ರಿ ಮೊದಲ ಬಾರಿಗೆ.
ಅದು ಹಾಂ ಮೊದಲ ಬಾರಿಗೆಣ್ಣ.
ಹ್ಞೂ ಹ್ಞೂ
ಅದ್ರಾಗ ಏನು ಎಕೋ ಇಲ್ಲ ಏನಿಲ್ಲ, ಸುಮ್ಮ ನಾರ್ಮಲ್ ವಾಯ್ಸ್ ಮಿಕ್ಸಿಂಗ್ ಅಣ್ಣ, ಟ್ರ್ಯಾಕ ವಾಯ್ಸ್ ಮಿಕ್ಸಿಂಗ್
ಹಾಂ ಹಾಂ ಈ ಹಾಡು ಹುಚ್ಚುತನದಿಂದ ಫಸ್ಟಿಗೆ ಅಂದ್ರೆ ನಿನ್ನ ಪರಿಸ್ಥಿತಿಗೆ ಅವಾಗ ಸ್ಟುಡಿಯೋಕ್ಕೆ ಹೋಗಕ್ಕೆ ಆಗಿದ್ದಿಲ್ಲ.
ಅದು ಅಲ್ಲಿ ಹಾಂ ಆಗಿದ್ದಿಲ್ಲಣ್ಣ.
ಅದಕ್ಕೆ ನೋಡಂತ ಅಂತೇಳಿ ಬರ್ದಿತ್ತಂತ ಹಾಡಲ್ಲ, ನಿಮ್ಮೂರು ಬೀರ್ ದೇವ್ರ ಹಾಡನ್ನ ಮೊಬೈಲ್ನಾಗ ಹಾಡಿದ್ರಿ.
ಅವ್ರು ತೋರಿಸ್ಕೊಟ್ರಣ್ಣ ಅವಾಗ ನನ್ನ ನಮ್ಮ ಅದವಾಗ ನನ್ನ ಮೊಬೈಲ್ನೂ ಅಲ್ಲಣ್ಣ ಅದು, ಅವ್ರದ್ದು ಮೊಬೈಲ.
ಹಾಂ ಹಾಂ ಅವ್ರ ಮೊಬೈಲ್ನಾಗ ಹಾಡಿದ್ರಿ.
ನಂದು ಕೀಪ್ಯಾಡ್ ಫೋನ್ ಇತ್ತಲ್ಲಣ್ಣ, ಹಂಗಾಗಿ ಅವ್ರದ್ರಾಗ ಬರ್ದು ಬಾಯ್ಪಾಠ ಹಾಕ್ಕೊಂಡು ಅವ್ರದ್ರಾಗ ಹಾಡಿ ಕೊಟ್ನು.
ಹಾಂ ಹಾಂ
ಅವ್ರು ಹೊಳ್ಳಿ ನನಗೆ ಮೆಮ್ರಿ ಕಾರ್ಡಿಗೆ ಕೊಟ್ಬಿಟ್ರು. ಆಮೇಲೆ ಅವರು ಒಂದು 4 ಗ್ರೂಪಿಗೆ ಹಾಕಿದ್ರು.
ಹಾಂ
ಅದ್ರ ಮ್ಯಾಲೆ ಹಂಗೆ ಅವರು ಕುರಿ ನಮ್ಮವರು ಕುರಿ ಕೂಡಿದ್ದಿಲ್ಲ, ಹಾಗಾಗಿ ಅವ್ರಿಗೆ ಯಾವಾಗ ಟೈಮ್ ಸಿಗುತ್ತೆ ಯಾವಾಗ ಒಂದು ನಾನು ಬರ್ಕೊಂಡು ಹೋಗತ್ನ, ಅವಾಗ ಅವ್ರು ಕುಲ್ಲ ಇದ್ದೊತ್ನ್ಯಾಗ ಒಂದು ಎರಡು ಮಾಡ್ಕೊತ ಕೆಲವು ಆದ್ಮೇಲೆ ನನ್ಗೆ ಒಂದು ಸ್ವಲ್ಪ ಅಂದ್ರೆ ಒಂದು 6-7 ತಿಂಗಳು ಆದ್ಮೇಲೆ ನಾನೇ ಒಂದು ಫೋನ್ ತೊಗೊಂಡೆ.
ಹಾಂ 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 ಹಾಂ
ನಾನೇ ಒಂದು ನಮ್ಮಪ್ಪ ಕಾಡಿ ಬೇಡಿ ಒಂದು ಫೋನ್ ತೊಗೊಂಡೆ.
ಹಾಂ
ಅದ್ರಾಗ ಅವ್ನಿಗೆ ಕೇಳ್ಕೊಂಡು ಇದ್ರಾಗ ಡೌನ್ಲೋಡ್ ಮಾಡಕ್ಕೆ ಹಚ್ಚಿ ಆಮೇಲೆ ಒಂದು 15-20 ಹಾಡು ಹಾಡಿದ್ ನಾನು ಫೋನ್ಯಾಗ.
ಹಾಂ ಫೋನ್ಯಾಗ. ಹ್ಞೂ
ಒಂದು 15-20 ಹಾಡು ಹಾಡಿದ್ನು.
ಹ್ಞೂ
ಆವಾಗ ಇದ್ರಾಗೆಲ್ಲ ಸ್ವಲ್ಪ ಹಿಡ್ದು ಗೊತ್ತಾಗೈತೆ ನಮ್ಮ ಮೊಬೈಲ್ದಾಗ, ಈ ಎಕೋ ರಿವರ್ಬ ಎಲ್ಲ ರೆಕಾರ್ಡಿಂಗ್ ಗೊತ್ತಾಗೈತನಲ್ಲ.
ಹ್ಞೂ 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 ಹೆಂಗೆ ಹಾಂ ಹೆಂಗೆ ರೆಕಾರ್ಡಿಂಗ್ ಮಾಡ್ಬೇಕು ಅನ್ನೋದು. ಹಾಂ
ಆಮೇಲೆ ಅವರು ಕುರಿ ಬೇರೆ ಅದು, ಅವ್ರ ಕುರಿ ನಮ್ಮ ಕುರಿ ಬೇರೆ ಬೇರೆ ಅದು.
ಹಾಂ
ಆಮೇಲೆ ನಾನು ಸಣ್ಣಂಗೆ ಮಾಡ್ಕೊಂತ ಮಾಡ್ಕೊಂತ ಬನ್ನಿ ಒಂದು 20-30 ಹಾಡು ಹಾಡಿದ್ನ ಲಾಸ್ಟ್.
ಹಾಂ
ನಾನು ಬರ್ದು ನಾನು ಹಾಡಿದ್ನಿ ಅದ್ರಾಗ.
ಫೋನ್ಯಾಗ. ಹ್ಞೂ
ಅವ್ರು ಯಾರು ಕೇಳಿ ಬಿಡಲಿ, ನಮ್ಮನ್ನು ನಾವೇ ಕೇಳ್ಕೊತಿದ್ವಿ ನಾವು ಗುಡ್ಲದ್ದು.
ಹಾಂ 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 ಹಾಂ
ಆಮೇಲೆ ಹಂಗೆ ಮಾಡ್ಕೋತ ಮಾಡ್ಕೋತ ಒಂದು ದಿವ್ಸ ಹಂಗೆ ಬೆಳಗುಂದಿ ಬಾಳು ಮಾಮನ ಪರಿಚಯ ಆಯಿತು.
ಹಾಂ ಹಾಂ
ಒಂದು ಯಾವುದೋ ಒಬ್ರು ಗಾಯಕ ಅವ್ರು ಫಸ್ಟ್ ಆರ್ಡ್ರ್ ಅನ್ನೋದು.
ಹಾಂ
ಈ ಮೊಬೈಲ್ದಾಗ ಹಾಡು ಹಾಡಿದ್ದು ಕೇಳಿ ಮೊಬೈಲ್ದಾಗ ಹಾಡಿದ್ದೆ, ಆರ್ಡ್ರ್ ಸಾಂಗ ಹಾಡ್ತಿದ್ದೆ.
ಹಾಂ
ಒಬ್ಬೊಬ್ರು ಕೆಲವೊಬ್ರು ಹಾಡಿ ಕೊಟ್ಟೀನಿ.
ಹಾಂ ಹಾಂ
ಅವಾಗ ಈಗ ಒಂದು 6-7 ವರ್ಷದಿಂದ 600 ರೂಪಾಯ್ದಂಗೆ ಒಂದು ಫುಲ್ ಹಾಡು ಹಾಡಿ ಕೊಡ್ತಿದ್ನಿ ಮೊಬೈಲ್ದಾಗನ.
ಹಾಂ ಹಾಂ ಮೊಬೈಲ್ನಾಗ. ಹಾಂ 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 ಹಾಂ
ಭಾಳ ಏನಿಲ್ಲ, ಒಂದು 15 ಹಾಡು ಹಾಡಿರ್ಬೇಕು ಆರ್ಡ್ರ್ ಸಾಂಗ.
ಹಾಂ
ಸುಮ್ಮ ನಮ್ಮ ತಿಂಡಿಯಾಗಿ ಒಂದು 10-15 ಹಾಡಿವು.
ಹಾಂ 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 ಹಾಂ
ಆಮೇಲೆ ಹಾಗಾಗಿ ಬಾಳು ಮಾಮನ ಪರಿಚಯ ಆಯ್ತು. ಅವಾಗ ಅವನು ಹೊಸ್ದಾಗಿ ಹಾಡತ್ತಿದ್ದ.
ಹ್ಞೂ
ಒಂದು ಆರ್ಡ್ರ್ ಸಾಂಗ್ ಬತ್ತು, ರಾಯಣ್ಣ ಸಾಂಗ್ ಫಸ್ಟ್ ಪೇಲ ನಾನು ಸ್ಟುಡಿಯೋಗೆ ಕಳಿಸಿದ್ದು ಅಂದ್ರೆ ಅದ ಸಾಂಗನ, ರಾಯಣ್ಣ ಸಾಂಗ್.
ರಾಯನ್ ಹಾಡ. ಹಾಂ, ಬೆಳಗುಂದಿ ಬಾಳು ನನ್ನ ಕೈಯಾಗ ಫಸ್ಟಿಗೆ ಬೀರ್ದವ್ರು ಹಾಡು ಬರೋದ್ರಿಲ್ಲ, ಅದ್ರದ್ದು ಏನಾರು 4 ಲೈನ್ಸ್ ನೆನಪೈತೆ ಹೇಳು ಒಂದು ಎರಡು ನುಡಿ.
ಹಾಂ, ಬಾಳು ಮಾಮನ ಕಡೆ. ಹ್ಞೂ ಹ್ಞೂ ಆಯ್ತಲ್ಲ. ಭಾಳ ಜೋರ ಜಾತರಿ ಭಾಳ ಜೋರ ಬಾರೋ ಶಮ ನೋಡಿ ಊರ. ಅಷ್ಟ ನೆನಪೈತೆ ನನಗ್ರ.
ಹಾಂ,
ಫಸ್ಟ್ ಪೇಲ ನಾನು ಸಾಹಿತ್ಯ ಬರ್ದದ್ದು ಒಂದು ಲೈನ್ಸ್ ಇವು.
ಇದೊಂದು ಲೈನ್ಸ್.
ಹ್ಞೂ
ಹ್ಞೂ, ಇದ್ರ ಟ್ರ್ಯಾಕ್ ಪುನೀತ್ ರಾಜ್ಕುಮಾರ್ದು.
ಹಾಂ, ಪುನೀತ್ ರಾಜ್ಕುಮಾರ್ ಹೊಸ ಪಿಕ್ಚರ್ ಬಂತು ಅವಾಗ.
ಹಾಂ ಹಾಂ, ಆ ಟೈಮ್ದಾಗ. ನಂತರ ಇದು ನೆಕ್ಸ್ಟ್ ರಾಯಣ್ಣನ ಹಾಡ ಬೆಳಗುಂದಿ ಬಾಳವ್ರ ಕೈಯಾಗ ಬರೆದು ಕೊಟ್ರಿ.
ಹ್ಞೂ ಬರ್ದ. ಅದು ಟಿಕ್ ಟಾಕ್ ಇತ್ತನ ಅವಾಗ.
ಹಾಂ,
ಟಿಕ್ ಟಾಕ್ ಆದಾಗಂತೂ ಫುಲ್ ಟ್ರೆಂಡ್ ಅದು.
ಯಾವ ಹಾಡದು?
ಸಂಗೊಳ್ಳಿ ಊರಿನ ಸಿಂಹ ಕೇಳೋ ನಮ್ಮ ಸಂಗೊಳ್ಳಿ ರಾಯಣ್ಣ ಅದಂತೇಳಿ ಒಂದು ಸಾಂಗ್ ಇತ್ತನ ಅದು.
ಹಾಂ ಹಾಂ
ಅದ್ರ ಮ್ಯಾಲೆ ಆರ್ಡ್ರ್ ಬರಕ್ಕೆ ಸ್ಟಾರ್ಟ್ ಮಾಡ್ದೆ ಸ್ಟುಡಿಯೋಕ್ಕೆ.
ಹಾಂ, ಅಂದ್ರೆ ನೀನು ಮೊದಲ ಬಾರಿಗೆ ಇನ್ನೊಬ್ರು ಗಾಯಕರ ಕೈ ನೀವು ಬರೆದಂಥ ಕೊಟ್ಟ ಸಾಹಿತ್ಯನ ಫಸ್ಟ್ ಟೈಮ್ ಬರೆದು ಕೊಟ್ಟದ್ದು ಬಾಳು ಬೆಳಗುಂದಿ.
ಹಾಂ, ಬರ್ದು ಬಾಳು ಬೆಳಗುಂದಿಗೆ.
ಮೊದಲು ನೀನು ಮೊಬೈಲ್ನಾಗ ಹಾಡ್ತಿದ್ದಿ, ಆ ನಂತರ ರಾಯನ್ ಹಾಡು ಮೊದಲ ಬಾರಿಗೆ.
ಹ್ಞೂ ಹಾಂ, ರಾಯಣ್ಣ ಮೊದಲ ಬಾರಿಗೆ ಒಂದು ಕೊಟ್ನಿ.
ಹಾಂ
ಅದ್ರ ಮ್ಯಾಲಾಗ ಆರ್ಡ್ರ್ ಬರಕ್ಕೆ ಸ್ಟಾರ್ಟ್ ಆದವನ. ಮತ್ತು ಹೊಳ್ಳಿ ಮತ್ತು ಹೊಳ್ಳಿಯ ಮತ್ತು ರಾಯಣ್ಣನ ಒಂದೆರಡು ಬಂದವನ.
ಹಾಂ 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 ಹಾಂ
ಚಲೋ ಆಗೈತೆ ಅನ್ನೋ ಕಾರಣಕ್ಕೆ ಮತ್ತು ರಾಯಣ್ಣ ಅವರ ಒಂದು ಕೊಟ್ಟರು, ಬೇರೆದವ್ರು ಒಂದು ಅಂತ ಮತ್ತು ಅವ್ರ ಮತ್ತು ಬಾಳು ಮಾಮನ ಕಡೆನೇ ಕೊಟ್ನಿ.
ಹಾಂ
ಹಾಡು ಕೊಟ್ಟರು. ಆಮೇಲೆ ಹಂಗೆ ಸ್ಟಾರ್ಟ್ ಆಯ್ತಣ್ಣ ಅದು ಅಲ್ಲಿಗೆ ಸ್ಟಾರ್ಟ್ ಆಯ್ತು.
ಹಾಂ ಹಾಂ ಹಾಂ
ಸುಮಾರು ಒಂದು 40-45 ಹಾಡು ಹಾಡಿರ್ಬೇಕಣ್ಣ ಬಾಳು ಬೆಳಗುಂದಿ.
ಬಾಳು ಬೆಳಗುಂದಿ ಅವರು. ಹ್ಞೂ, ಈಗ ನಿನಗೆ ಇದ್ದಂಗೆ ಬಾಳು ಬೆಳಗುಂದಿ ಒಬ್ಬ ಸಿಂಗರ್ ಕೈ ಮೊದಲ ಬಾರಿಗೆ ಹಾಡು ಬರೆದು ಕೊಟ್ರಿ. ಇಲ್ಲಿ ತನಕ ಬಾಳು ಬೆಳಗುಂದಿ ಹಿಡಿದು ಇಲ್ಲಿವರೆಗೆ ಎಷ್ಟು ಗಾಯಕರ ಒಳಗೆ ನಿಮ್ಮ ಸಾಹಿತ್ಯಗಳನ್ನು ಕೊಟ್ಟಿರಿ?
ಹ್ಞೂ
ಸುಮಾರು ಎಷ್ಟು ಹಾಡುಗಳನ್ನು ಇಲ್ಲಿವರೆಗೆ ನೀವು ಸಾಹಿತ್ಯ ಬರ್ತೀರಿ?
ಅಣ್ಣ, ಗಾಯಕರ ಅನ್ನಕ್ಕೆ ಭಾಳ ಮಂದಿ ಕೈ ಕೊಟ್ಟಿನಣ್ಣ.
ಒಂದಿಷ್ಟು ನೆನಪಿರೋ ಪ್ರಕಾರ.
ನೆನಪಿರೋ ಹೇಳ್ತೀನಣ್ಣ. ಇಂಥ ಮೊದಲು ಬಂದ ಸಾಹಿತ್ಯ ಒಂದು 983 ಹಾಡು ಆಗ್ಯಾವಣ್ಣ ಇವತ್ತಿಗೆನ
ಇವತ್ತಿಗೆ
980.
83 ಅಣ್ಣ.
983 ಅಂತತ್ರ ಈಗ 1000 ಕನಿಮೆ ಬಂದಿದ್ರಿ ಸಾಹಿತ್ಯದೊಳಗೆ.
ಬಂದಿನಣ್ಣ, ಬಂದಿನ ಇವತ್ತು.
ಅದಕ್ಕೆ ನಾ ಫಸ್ಟ್ ಹೇಳಿದ್ದೆ ಸಾಹಿತ್ಯದ ಸಾಧಕ ಅಂತೇಳಿ, ಸಂಚಾರಿ ಸಾಹಿತ್ಯ ಸಾಧಕ ಅಂತೇಳಿ. ಈಗ ಸುಮಾರು 6ನೇ ಕ್ಲಾಸ್ ಸಾಲಿ ಕಲ್ತಾನಂತ ಹೇಳಿದವ. ಸಾಹಿತ್ಯದ ಸಾಲಿಗೆ ಸಾಹಿತ್ಯಕ್ಕೆ ಮ್ಯಾಟ್ರ್ ಆಗೋದಿಲ್ಲ, ಅವ್ರವ್ರ ಟ್ಯಾಲೆಂಟ್ ಮ್ಯಾಚ್ ಆಗತ್ತಿ. ಆನಂತರ ಅವ್ರ ಕಲಾದೇವ ಆಶೀರ್ವಾದ ಮ್ಯಾಚ್ ಆಗತ್ತಿ. ಅದಕ್ಕೆ ಈ ಬಾಳು ಬೆಳಗುಂದಿ ಆಲ್ರೆಡಿ 3ನೇ ಕ್ಲಾಸ್ ಕಲ್ತು ಇವ ಸರಿಗಮ ವೇದಿಕೆವರೆಗೆ ಹೋಗ್ಯಾನ. ಇವ 6ನೇ ಕ್ಲಾಸ್ ಕಲ್ತಂಥ ವ್ಯಕ್ತಿ ಇವತ್ತು ಸುಮಾರು 1000 ಸಾಹಿತ್ಯಗಳನ್ನು ಬರೋ ಮಟ್ಟಿಗೆ ಕಲಾದೇವ ಆಶೀರ್ವಾದ ಪಡೆದಾನ. 983 ಸಾಹಿತ್ಯಗಳನ್ನ ಇವತ್ತಿಗೆ ಬರ್ದಾನಂತ. ಇವತ್ತಿನ ಡೇಟ್ ಬಂದ್ಬಿಟ್ಟು 26/3/2025. ಇಲ್ಲಿಂದ ಈ ಡೇಟಿಂದ ಮುಂದಕ್ಕೆ ಎಲ್ಲಿವರೆಗೆ ಯಾರಾದರೂ ಮತ್ತೆ ಇರೋ ಇಂಟರ್ವ್ಯೂ ತಗೋಬೇಕಾದ್ರೆ ಅವನಿಗೆ ಅಲ್ಲಿ ಎಷ್ಟು ಸಾಹಿತ್ಯ ಆಕತ್ತೆ ಅನ್ನೋದು ಲೆಕ್ಕ ಸಿಗ್ತೈತಿ. ಸುಮಾರು ಈಗ ನಿನಗೆ ಗೊತ್ತಿದ್ದಂಗೆ ನನಗೊಂದು ಅಪೇಕ್ಷೆ, ಎಷ್ಟು ಜನರ ಕೈಯಾಗ ಹಾಡುಗಳನ್ನು ಕೊಟ್ಟಿದ್ದಿ, ನಿನಗೆ ಯಾವ್ಯಾವ ಗಾಯಕರೊಳಗೆ ಅಂದ್ರೆ ಕೊಟ್ಟಿದ್ದೆ ಅನ್ನೋಂಥದ್ದು ಕೇಳಬೇಕು ಅನ್ನೋದು ಒಂದು ಪ್ರಶ್ನೆ ಆಗೈತೆ ನಂದು. ಸುಮಾರು ಬಾಳು ಬೆಳಗುಂದಿ ಪ್ರಥಮ ಬಾರಿಗೆ ನೀವು ಬರೆದಂಥ ಸಾಹಿತ್ಯ ಹಾಡಿದಿರ ಅಂತ ಹೇಳಿದ್ರಿ.
ಹಾಂ, ಫಸ್ಟ್ ಪೇಲ ಹಾಡಿದ್ದಂದ್ರೆ ಬಾಳು ಬೆಳಗುಂದಿನ.
ಅಲ್ಲಿಂದ ಹಾಂ
ಫಸ್ಟ್ನೇ ನಾನು ಸಾಹಿತ್ಯ ಸ್ಟುಡಿಯೋ ಕೊಟ್ಟಿದ್ದ ಅವರಿಂದ.
ಹಾಂ
ಹಂಗೆ ಫೋನ್ಯಾಗ ಕಾಂಟ್ಯಾಕ್ಟ್ ಆಗಿ ಪರಿಚಯ ಆಗಿ ನಾನೊಂದು ಸಾಹಿತ್ಯ ಹಿಡ್ದೀನಿ ಅಂತ ಕೊಡ್ತೀನಿ ಅಂತಂದ್ರೆ, ಕೊಡಪ್ಪ ಕೊಡಂತೇಳಿ ಹಾಡು ಕೊಡ್ತೀನಿ ಅಂತೇಳಿ ಅವರು ಪಾಪ ಭಾಳ ಸಪೋರ್ಟ್ ಮಾಡಿದರು ಆವಾಗ.
ಹಾಂ ಹಾಂ ಹಾಂ
ಆಮೇಲೆ ಪ್ರತಿಯೊಂದು ಸಾಂಗ್ ಕೊಟ್ಟಾಗೂ ಭಾಳ ಸಾಹಿತ್ಯನೂ ಇಷ್ಟಪಟ್ಟಾರ.
ಹ್ಞೂ
ಇಷ್ಟ ಅದಕ್ಕಿಂತನೂ ಡಬಲ್ ಅವರು ಅದಕ್ಕೆ ಜೀವ ತುಂಬಿಸಿನೂ ಕೊಟ್ಟಾರ.
ಹೌದು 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 ಹಾಂ ಹಾಂ ಹಾಂ
ಏನಾರ ಒಂದು ತಪ್ಪ ತಡಿ ಆದ್ರೂ ಅವ್ರು ತಿದ್ಕೊಂಡು ಕೇಸ್ನು ಮಾಡ್ಯಾರ.
ಹಾಂ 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 ಹಾಂ. ನೆಕ್ಸ್ಟ್ ಎಷ್ಟು ಮಂದಿ ಕೈಗೆ ಸುಮಾರು ಸಾಹಿತ್ಯಗಳನ್ನು ಕೊಟ್ಟಿದೆ?
ಅಣ್ಣ ಈಗ ಭಾಳ ಮಂದಿ ಅದಾರ, ನೆನಪಿದ್ದವ್ರನ್ನ ಹೇಳ್ತೀನಿ.
ಹ್ಞೂ
ಫಸ್ಟ್ ಬಂದ ಬಾಳು ಬೆಳಗುಂದೆ, ಗೈಬುಗಣಿ ಅಣ್ಣ, ಆಮ್ಯಾಲ ಪರಸು ಅಣ್ಣ, ಆಮ್ಯಾಲ ಶಿವಕಾಂತ್ ಅಣ್ಣ, ಆಮ್ಯಾಲ ಶಿವ ಉಗಾರ, ಸಂತೋಷ್ ಶಿವ್ರ ಅಂತ ಬಂದನ, ಶಿವ ಅಂಬಿಗರಣ್ಣ, ಬೀರು ಸರ್ ಮರಿಯಾಯವ್ರ, ಆಮ್ಯಾಲ ಬಾಳು ಗೇವರೆ, ಆಮ್ಯಾಲ ರವಿ ತೇಜ ಸರ್ನು ಹಾಡ್ಯಾರ, RT studio ಮಾಲಕರು.
ಒಬ್ಬ, ಹಾಂ, 2 3 4 5 6 7 8 9
ಅವರು ಸ್ವತಃ ಅವರು ಒಂದು ಅಷ್ಟೇ ಇಷ್ಟೊಂದು ನೆನಪಿಲ್ಲ, ಒಟ್ಟು ಹಾಡ್ಯಾರ, ಭಾಳ ಹಾಡ್ಯಾರ ಅವರು.
ಅವರು ಕೂಡ ಆಡ್ಯಾರ. 10
ಆಮ್ಯಾಲ ಮತ್ತು ಬಂದು ಅಂಬರೀಷ್ ಅಂತ ಅದ ಅಣ್ಣ ಬನ್ನಿಗೊಳಗೆ ಅವ, ಆಮ್ಯಾಲ ಸುದೀಪ್ ಹೆಳವರಣ್ಣ, ಆಮ್ಯಾಲ ಎಸ್ ಅಶೋಕ್ ಕುಮಾರಣ್ಣ ಅಂತ ಮೊದ್ಲು ಹಾಡ್ತಿದ್ದೆ ನಾವು, ಈಗ ಹಾಡೋದು ಬಿಟ್ಟಾನಣ್ಣ.
11 12 ಹಾಂ 13
ಅದು ಮೂರಣ್ಣ. ಆಮ್ಯಾಲ ಮತ್ತು ಯಾರಪ್ಪ ಅಂದ್ರೆ ತುಮಕೂರಾಗ ಒಬ್ಬ ಅಣ್ಣ ಅದಾನ, ದೇವಣ್ಣ ಅಂತೇಳಿ.
14
ಆಮ್ಯಾಲ ನಾಗೋಶಿ ಕಿಲಾರಿ ಅಂತೇಳಿ.
ಹಾಂ 15
ಆಮ್ಯಾಲ ಇವ್ರು ಯಾರು,
15 ಬೊಂಬಾಟ್ ಬಸನ 16
ಬೊಂಬಾಟ್ ಬಸಣ್ಣ, ಬೊಂಬಾಟ್ ಬಸಣ್ಣ ಆಗಿಂದ ಇವರು. ಆಮ್ಯಾಲ ಯಾರಪ್ಪ ಅಂದ್ರೆ
16 ಆಗೈತಿ. ನಿನ್ನ ಮೇನ್ ಗಡಿ DJ ಬೀರೋಣ ಒಬ್ಬ ಅಂದಾನ.
ಹಾಂ, DJ Veeranna main ಅವನ ಬಿಟ್ಟು ನೋಡ, ನೆನಪು ಮಾಡಿ ಚಲೋ ಮಾಡಿ.
ಇಲ್ಲ ಇಲ್ಲ, ಮೇನ್ ಗಡಿ ಹೈಲೈಟ್ ಅದು.
ಮತ್ತು
ಅಂದ್ರೆ ನೀನು ಬರೆದಂಥ ಸಾಹಿತ್ಯಗಳ ಒಳಗೆ ಎಲ್ಲ ಗುಡಿ ಆದ್ರೆ ಒಂದು ನಮ್ನಿ ಕಳಿಸಿದ್ದಂಗೆ ನನಗೆ ಅನ್ಕೊಂಡ ಪ್ರಕಾರ.
ಹಾಂ ಹ್ಞೂ ಹ್ಞೂ ಹೌದೌದು
ಹೆಚ್ಚಾಗಿ ಇವರು ಅತೀ ಇವತ್ತು ಒಂದು ನಮ್ನಿ ಇನ್ಸ್ಟಾಗ್ರಾಮ್ದಾಗ ಟ್ರೆಂಡ್ ಆಗ್ಬೇಕಾದ್ರೆ ಲಕ್ಕಣ್ಣ ಗಾವಡೆ DJ ಬರೋ ಅಂದ್ರೆ ಅವನ ಹಾಡುಗಳಿಂದನೂ ಸ್ವಲ್ಪ ವೈರಲ್ ಆಗಿದ್ದ.
ಹೌದಣ್ಣ
ಇನ್ನು ಅನೇಕ ಎಲ್ಲ ಕಲಾವಿದರಿಗೆ ಎಲ್ಲರ ಮೇಲೆ ಅಷ್ಟೇ ನಮ್ಮ ಪ್ರೀತಿ ಐತಿ, ಅಭಿಮಾನ ಐತಿ. ಬಟ್ ಇವನ ಸಾಹಿತ್ಯದೊಳಗೆ ಅವನೊಮ್ಮ ಹೈಲೈಟ್ ಮನುಷ್ಯ ಅವನು.
ಹೌದಣ್ಣ.
ಹಾಗಾಗಿ ಅವನೊಂಥರ ಆ ಥರ ಹೋಲಿಸಿ ಮಾತಾಡ್ಬೇಕಾಗ್ತೈತಿ. 17 ಜನ ಆದರು. ಆನಂತರ ಮತ್ತೆ ಯಾರು ನೆನಪದಾರ?
ಮತ್ತಣ್ಣ DJ ವಿನಾಯಕಣ್ಣ, DJ ಅರವಿಂದಣ್ಣ, ಆಮೇಲೆ ರವಿ ಬೆಳ್ಳೂರಣ್ಣ, ಇವರೆಲ್ಲ ಇತ್ತಿತ್ತಾಗ ಹಾಡದಾರಣ್ಣ.
ಹ್ಞೂ ಹಾಂ, ಇಲ್ಲಿಗೆ 17, 18, 19, 20 ಜನ ಆದ್ರು.
ಹಾಂ, 20 ಜನ ಅದಾರ ಈಗ ನೆನಪಿದ್ದವ್ರಣ್ಣ.
20 ಜನ. ಹಾಂ
ಆಮೇಲೆ ನಾನು ಒಂದು ಬರೆದು ಕೊಡು ಹಾಡ್ತೀನಿ ಅನ್ನೋಂಥವ್ರು ಸುಮಾರು ಜನ ನೆನಪಿಲ್ಲ, ಲೆಕ್ಕಿಲ್ಲ, ಇಷ್ಟು ಇಟ್ಕೊಲಾರ್ದಷ್ಟು ಮಂದಿ ಅದು ಸುಮಾರು ಜನ ಆಗ್ಯಾರಣ್ಣ.
ಹಾಂ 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 ಹಾಂ.
ನನ್ನ ಲೇಡೀಸ್ ಸಿಂಗರ್ಗಳು ಅಣ್ಣ ಫಸ್ಟ್ ಪೇಲ ಹಾಡಿದ್ದಂದ್ರೆ ಪ್ರೇಮ ಬೆಳಗಲಿ ಅಕ್ಕ ಹಾಡ್ಯಾಳು, ಸಂಗೀತ ಮುಧೋಳ, ಆಮೇಲೆ ಇದು ಲೀಲಾ ಸಾಂಗ್ ಅಂತೇಳಿ ನಂದಿನಿ ಅನ್ನೋರು ಒಬ್ರು ಯಾರೋ ಹಾಡಿದಾರಣ್ಣ, ಅದು ನನಗೆ ಪರಿಚಯ ಇಲ್ಲ.
ಲೇಡೀಸ್ ಸಿಂಗರ್ಗಳು? ಹಾಂ ಹಾಂ, 3. ಹಾಂ
ಅವ್ರು ಹಂಗೆ ಶಿವಗಾರ ಹಿಡ್ಕೊಂಡು ಅವ್ರ ಆ ಕಡೆ ಶಿವಗಾರ ಒಬ್ಬನ.
ಹಾಂ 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 ಹಾಂ, 3 ಜನ. ಹಾಂ, ಒಂದು ಹೇಳಿದೆ ಆಗಲೇ.
ಆಮೇಲೆ ಇವರು ಇಲ್ಯಾರ ಹಾವೇರಿ ಅಂತ ಒಂದು ಶ್ವೇತಾ ಅಂತನ, ಅವರು ಮೊನ್ನೆ ಬೀರೋನನ್ ಸಾಂಗ್ ಶೂಟಿಂಗ್ ಮಾಡಕ್ಕೆ ಬಂದಾಗ ಅವ್ರಿಗೂ ಒಂದೆರಡು ಹಾಡ್ತೀವನ್ನ ಮಾಡಿ ಕೊಡಿಸಿದ್ವಿ ಮುಂದೆ.
ಹಾಂ ಹಾಂ ಹಾಂ, 4.
ಆಮೇಲೆ
ಐಶು ಅಕ್ಕ ಕಿತ್ತೂರು.
ಕಿತ್ತೂರು ಐಶು ಅಕ್ಕ, ಆಮೇಲೆ
ಹ್ಞೂ, 5.
ಕಿತ್ತೂರು ಐಶು ಅಕ್ಕ ಈಗ ಅಷ್ಟು ತೃಪ್ತಿ ಅಕ್ಕನೂ ಹಾಡ್ಯಾಳ.
ಈ ತೃಪ್ತಿ ಧಾರವಾಡ ಅವರು ಇವರು 6.
ಆಮೇಲೆ ಅವರು 100 ಹುಡುಗಿಯರು ನೋಡಿದ್ರು ಸಾಂಗ್ ಇಟ್ಟಾದ ಹೊತ್ನ್ಯಾಗ ಅದ್ರ ಅಪೋಸಿಟ್ ಮಾಡ್ಯಾನ ಚಲೋ ಅನ್ಸಿದ್ದಕ್ಕೆ ಬೇರೆ ಸಾಂಗ್ನೊಳಗೆ ರಿಂಗ್ ಟೋನ್ ಅವ್ರ ID ಒಳಗೆ ಹಾಕೊಂಡವ್ರಮ್ಮ ಹಾಡಿ.
ಹಾಂ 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 ಹಾಂ.
ಸುಮಾರು ಕೊಟ್ಟಿವಿ, ನೆನಪಿಲ್ಲ ಅಷ್ಟೊಂದು ಹೇಳ್ಬೇಕಂದ್ರೆ.
ಒಂದು ನಿನಗೆ ಅಂದಾಜು ಪ್ರಕಾರ ಒಂದಿಷ್ಟು ಜನ ಅನ್ನೋದು ಏನಾದ್ರು ಊಹೆ ಐತೆ? ಪ್ರತಿಯೊಂದು ಹಾಡು ನಿಂದು ಒಂದು ಒಂದು ಹಾಡು ಬಿಡೋದಂಗೆ ಕೊಟ್ಟಂಥ ಇಷ್ಟು ಜನ ಹಾಡಿರ್ಬೋದು ಅನ್ನೋ ನಿರೀಕ್ಷತೆ. ಈ 983 ಸಾಹಿತ್ಯದೊಳಗೆ ಸುಮಾರು ಮಿನಿಮಮ್ ಒಂದಿಷ್ಟು ಒಂದು 5 ಹೆಚ್ಚಾಗಿರ್ಬೋದು, 10 ಕಮ್ಮಿ ಆಗಿರ್ಬೋದು.
ಹಾಂ
ಈಗ ನಾವು ಕ್ಯಾಲ್ಕುಲೇಷನ್ ಮಾಡಿದ ಪ್ರಕಾರ 20 ಜನ ಗಂಡು ಮಕ್ಳು ಹಾಡಿದಂಥದ್ದು ಅದು ಗಾಯಕರ, ಒಂದು 5, 6, 7 ಜನ ಹೆಣ್ಮಕ್ಳು ಸಿಂಗರ್, ಟೋಟಲ್ಲಿ ಒಂದಿಷ್ಟು ಜನ ಅನ್ನೋದು ಹೋಲಿಕೆ ಮಾಡಿದ್ರೆ ಒಂದಿಷ್ಟು ಒಂದು 30 ಜನ 40 ಜನ ಈ ರೀತಿ ಇರ್ಬೋದಾ?
ಹ್ಞೂ
ಒಂದೇ ಹಾಡಿರಲಿ ಅವನು ಗಾಯಕ.
ಸಿಂಗರ್ಸ್ ಸಿಂಗರ್ಸ್ ಜಾಸ್ತಿ ಅದಾರ, ಜಾಸ್ತಿ ನನ್ನ ಅಂದಾಜು ಒಂದು 200 ದಾಟ್ತೈತೆ.
ಹಾಂ, ಎಷ್ಟಾಗ್ಬೋದು ಎಲ್ಲರೂ?
ಎಲ್ಲರೂ ಒಬ್ಬರು ಒಂದೇ ಹಾಡು ಹಾಡಿದವ್ರನ್ನ ಹಿಡ್ಕೊಂಡ್ರು ದಾಟ್ತೈತೆ,
ಹಾಂ, 200 ಗಾಯಕರ ಹಾಡಿಗೆ ಸಾಹಿತ್ಯ ಕೊಟ್ಟಂಥ ವ್ಯಕ್ತಿ ಇವನ. ಯಾಕಂದ್ರೆ ಅವನಿಗೆ ಸಡನ್ನಿ ನೆನಪು ಹಾಕೊಲ್ತು ಸಹಾಯಕ.
ನೆನಪಾಗಂಗಿಲ್ಲ.
ಅವನಿಗೆ ಯಾರ್ಯಾರು ಹಾಡುಗಳು ಕೊಟ್ಟಿದ್ದೀನಿ, ಆಮೇಲೆ ಯಾರ್ಯಾರು ಕೊಟ್ಟಿಲ್ಲ ಅನ್ನುವಂಥದ್ದು ಅವನಿಗೆ ದಡನ್ನೇ ಅದು ನೆನಪು ಹಾಕೊಲ್ತು. ಆಮೇಲೆ ಏನಾಗತ್ತೈತೆ ಅಂದ್ರೆ ಅವನಿಗೆ ಮೊದಲ ಬಾರಿ ವಿಡಿಯೋದೊಳಗೆ ಬಂದಾನಂತ ಅವ್ನು ಸ್ವಲ್ಪ ಟೆನ್ಷನ್ಗೂ ಕೂಡ ಒಳಗಾಗ್ಯಾನ ಅವ ಮನುಷ್ಯ. ಏನಾಗತೈತಿ ಅಂದ್ರೆ ಹೇಳ್ಬೇಕಾದ್ರೆ ಮೆಮ್ರಿ ಒಳಗೆ ಇದ್ದದ್ದು ಕೂಡ ಡಿಲೀಟ್ ಆಗತ್ತೆ ಬಿಡತ್ತಿ. ಹಾಗಾಗಿ ಅವ್ನು ಹೇಳುವುದ್ರೊಳಗೆ ಏನಾರು ವ್ಯತ್ಯಾಸ ಆದ್ರೆ ಕೂಡ ಯಾರೋ ಗಾಯಕರೇ ನಾನು ಭಾಳ ಚೆನ್ನಾಗಿ ಹಾಡಿದ್ದೆ, ಅವ್ನ ಹಾಡುಗಳು ನಾನು ಭಾಳ ಜಾಸ್ತಿ ಹಾಡಿದ್ದೆ, ನನ್ನ ಹೆಸರು ಹೇಳಿಲ್ಲ ಅಂತೇಳಿ ದಯಮಾಡಿ ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.
ಯಾರೂ ಸಿಟ್ಟಾಗಬೇಡ್ರಣ್ಣ.
ನೆಕ್ಸ್ಟ್ ಎಲ್ಲಾರು ಮತ್ತೆ ಇಂಟರ್ವ್ಯೂ ಸಿಕ್ಕಾಗ ನಿಮ್ದು 100% ನೆನಪದ.
ಅಂದ್ರೆ ಈಗ ಒಂದು ವಿಷಯ, ನೀವು ಎಲ್ಲಿ ಯಾವುದೋ ಒಂದು ವಿಡಿಯೋ ಮಾಡಲಿ ನೋಡಪ್ಪ, ನಾ ಇಟ್ಟು ಸಾಹಿತ್ಯ ಮಾಡಿದ್ದೇನು, ಅಥವಾ ಎಲ್ಲೇನ ಯಾರ ಈ ಥರ ನಾವೀಗ ಮಾಡತ್ತಿಲ್ಲ ಈ ಥರ ಆಗಲಿ, ಯಾರು ನಿಮ್ಮನ್ನು ಇದು ಇಂಟ್ರ್ಯೂ ತೊಗೊಂಡೇ ಇಲ್ಲ ಇನ್ನೂವರೆಗೂ?
ಇಲ್ಲ ಯಾರೂ ತೊಗೊಂಡಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಕರ್ದಾರ, ಭಾಳ ಮಂದಿ ಕರ್ದಾರ, ಹೋಗಿಲ್ಲ ನಾವು.
ಹಾಂ,
ಅಂದ್ರೆ ನಿಮ್ಮದು ಫಸ್ಟ್ ವಿಡಿಯೋ ಇದೆ, ಎಲ್ಲಿದ್ರಪ್ಪ ಇಟ್ಟು ದಿನ ನೀವು?
ಇದ ಫಸ್ಟ್.
ನೋಡಿ, ಹಿಂಗೆ ವಿಷಯ ಏನಾಗ್ತೈತಿ ಅಂತಂದ್ರೆ, ಈಗ 900 ಎಷ್ಟು ಹಾಡು ಅಂತ ಅಂದರು,
ಇಲ್ಲೇ 83.
83.
ಹಾಂ 83. ಅದಲ್ದ ಇನ್ನೊಂದು ವಿಷಯನ, ಇದ್ರಾಗ ಎಷ್ಟೋ ಎಲ್ಲ ಗಾಯಕರ ಹೆಸರು ಹೇಳಿದ್ರಿ, ಹೇಳಿದವರು 20 ಮಂದಿನ ಅಂದಾಜಾಯಿತು, ಆಮೇಲೆ ಲೇಡೀಸ್ ಸಿಂಗರು ಹಾಡಿದರು. ಇವ ಏನಾಗ್ತೈತಿ ಅಂತಂದ್ರೆ ಗೊತ್ತೇ ಇಲ್ಲ, ನಮ್ಮ ಜೊತೆಗೆ ಇರ್ತಾರೆ ದಿನ, ನಮಗೆ ಗೊತ್ತೇ ಇರೋದಿಲ್ಲ. ಇವೇನಾಗ್ತಪ್ಪ ಅಂದ್ರೆ ವಿಷಯಗಳ ಹಿಂಗೆ ಹಿಂಗೆ ಯಾವ್ದಾರು ಒಂದು ಇಂಟ್ರ್ಯೂ ಕೊಟ್ಟಾಗ ಯಾವುದೇ ಒಂದು ದಾರಿ ಆಗ್ತೈತಿ. ಹಾಗಾಗಿ ಆಮೇಲೆ ಮತ್ತೆ ಅವ್ರು ನೋಡ್ರೂ ಕೂಡ ಅನಿಸುತ್ತೆ ನಮ್ಗೆ ಇದೇ ಫಸ್ಟ್ ಇಂಟ್ರ್ಯೂ ಕೊಡತ್ತಾರ ಅಂದೇಳಿ ಅಂತ.
ಹಾಂ, ಇರಲಿ ಲಕ್ಕಣ್ಣರ, ಸುಮಾರು ಸಾಹಿತ್ಯ ಇವತ್ತು ಮಾಡ್ಬೇಕಂದ್ರೆ ಒಂದು ದಿವ್ಸಕ್ಕೆ ಎಷ್ಟು ಸಾಹಿತ್ಯ ಮಾಡ್ತೀವಿ?
ಓಕೆ,
ಅಣ್ಣ ನಾರ್ಮಲ್ ಮಾಡ್ಬೇಕಾರ ಒಂದು 5-6 ಮಾಡ್ಬೋದು.
ಹಾಂ,
ಇಷ್ಟು ಮಾಡೇ ತೀರ್ಬೇಕಂದ್ರೆ ಮಾಡ್ತೀನಿ ಅಣ್ಣ, ಒಂದು 10-12 ತನಕ ಹೊಡಿತೀನಿ ಅಣ್ಣ ಒಂದು ದಿವ್ಸಕ್ಕೆ.
ಒಂದು ದಿವ್ಸಕ್ಕೆ ಯಾವುದೇ ಟ್ರ್ಯಾಕ್ ಕೊಡಲಿ, ಅದು ಯಾವುದೇ ಟ್ರ್ಯಾಕ್ ಸಿಕ್ಕರೂ ಸಾಹಿತ್ಯ ಮಾಡ್ತಿ.
ಯಾವುದೇ ಇರಲಿ ಅಣ್ಣ, 10ರಿಂದ 15 ನಿಮಿಷಕ್ಕೆ ಒಂದು ಸಾಹಿತ್ಯ ಮುಗಿಸ್ತೀನಿ ಅಣ್ಣ, ಟೈಮ್ ಹಚ್ಚಿದ್ರೆ.
ಅಬ್ಬಬ್ಬ. ಹಾಂ ಲಕ್ಕಣ, ಸುಮಾರು 983 ಸಾಹಿತ್ಯಗಳನ್ನು ಇಲ್ಲಿಗೆ ಬರ್ದಿದ್ದಿ.
ಹಾಂ ಹೌದು
ಅದ್ರ ಒಳಗೆ ಅತಿ ಹೆಚ್ಚು ನಿನಗೆ ವೈರಲ್ ಆಗೈತಪ್ಪ ಈ ಹಾಡು, ಈ ಹಾಡು ಅತಿ ಜನಗಳಿಗೆ ಜಾಸ್ತಿ ತಲುಪೈತಪ್ಪ, ಈ ಹಾಡಿನಿಂದ ನನಗೆ ಭಾಳ ಖುಷಿ ಸಿಕ್ತು, ಜನರಿಂದ ಜಾಸ್ತಿ ರೆಸ್ಪಾನ್ಸ್ ಬಂತ ಅನ್ಸಿದ್ದು ಯಾವ ಸಾಹಿತ್ಯನ?
ಅಣ್ಣ, ಭಾಳ ಆಗ್ಯಾವು. ಫಸ್ಟ್ ನನಗೆ ನೀವು ಕೇಳ್ದಂಗೆ ಅನ್ಸಿದ್ದಂದ್ರೆ ಬಾಳು ಬೆಳಗುಂದಿ ಮಾಮ ಅವ್ರು ಹಾಡಿದ್ದ ಅವ್ವ ನನ್ನ ಅವ್ವ ನೀನೇ ನನ್ನ ದೈವ ಅಂತ ಒಂದು ಸಾಂಗ್ ಹಾಡಿದ್ರು ತಾಯಿ ಮೇಲೆ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ನನಗೆ ತಾಯಿ ಸಾಂಗ್ ಆರ್ಡ್ರ್ ಬಂದಿದ್ದು.
ಹ್ಞೂ
ಅದು ಇಡೀ ಉತ್ತರ ಕರ್ನಾಟಕ ರೀಚ್ ಆಗಿತ್ತಣ್ಣ ಆಗಿನ ಟೈಮ್ದಾಗ.
ಹಾಂ ಹಾಂ ಹೌದಾ?
ಈಗೂ ಬರ್ತಾವಣ್ಣ ಫೋನ್, ಈಗೂ ಬರ್ತಾವ, ಬರ್ತೈತ್ಲ.
ಅದ್ರದ್ದು ಏನಾರ ನಾಲ್ಕು ಲೈನ್ಸ್ ನೆನಪೈತೆ ಹೇಳ. ಎಲ್ಲಿ ಬಿಡಿ, ಎಷ್ಟು ಬರ್ತದೆ ಸ್ಟಾರ್ಟ್?
ಅವ್ವ ನನ್ನವ್ವ ನೀನೇ ನನ್ನ ದೈವ, ಜೀವ ಈ ಜೀವ ಇರುತ್ತನ ಮಾಡುತ್ತೇನ ಸೇವಾ, ಕೀರ್ತಿ ಮುಟ್ಟ್ಯಾದ ಮುಗಿಲ. ಇಷ್ಟನ ಏನ.
ಹಾಂ, ಹೆಚ್ಚು ವೈರಲ್ ಅವಾಗಿನ ಟೈಮ್ದಾಗ ನಿನಗೆ ಅತಿ ಜಾಸ್ತಿ ಖುಷಿ ತಂದ ಕೊಟ್ಟಂಥ ಸಾಹಿತ್ಯ ಇದು, ಬಾಳು ಬೆಳಗುಂದಿಯವ್ರು ಹಾಡಿದಂಥ ಹಾಡು ಇತ್ತಿತ್ಲಾಗ ಇನ್ಸ್ಟಾಗ್ರಾಮ್ದಾಗಂತೂ ಸಿಕ್ಕಾಪಟ್ಟೆ ವೈರಲ್ಗಳಾಗಿದಾವೆ ನಿಮ್ಮ ಹಾಡುಗಳು.
ಹಾಂ ಹೌದಣ್ಣ. ಇತ್ತಿತ್ತಲಾಗಂತೂ ಭಾಳ ಅವನ ಇನ್ಸ್ಟಾಗ್ರಾಮ್ದಾಗ ಅವು.
ಹಾಂ, ಅದ್ರಾಗ ಒಂದಿಷ್ಟು ಅನ್ನತ್ತೆ ಇರ್ತೈತಿ, ಏನೋ ಮಾಡಿದ್ರು 1 2 3 ಸರ್ತಿ ಬಿಟ್ಟಾಗ ಒಂದೇ ಮುಟ್ಲೇಬೇಕಾಗ್ತೈತಿ.
ಹೌದಣ್ಣ,
ಅದಕ್ಕೆ ಒಂದು
ಇರ್ತಾವಣ್ಣ. ಈಗ ಟ್ರೆಂಡಿಂಗ್ ಅದ ಅಂದ್ರೆ, ಟ್ರೆಂಡಿಂಗ್ ಅಂತ ಬಂದ್ರೆ ತಿಂಗ್ಳದಾಗ ಏನೂ ಇಲ್ಲ ಅಂದ್ರೂ ಒಂದು 3-4 ಸಾಂಗ್ ಅಂತೂ ಇದ್ದೇ ಇರ್ತಾವಣ್ಣ.
ಹ್ಞೂ ಹಾಂ, ಅದ್ರೊಳಗೆ ಹ್ಞೂ
ಬೇರೋನನ್ ಸಾಂಗ್ರ ಇರ್ತಾವೆ, ಇಲ್ಲ ಶಿವ ಹುಗಾರ ಸಾಂಗ್ ಇರ್ತಾವೆ, ಇಲ್ಲ ಬೇರೆ ಒಟ್ಟು ಯಾರು ಹಾಕಿರ್ಲಿ, ಒಟ್ಟು 2-3 ಅಂತೂ ಇದ್ದಿರ್ತಾವ ನನ್ನ ಸಾಂಗ್ ಅಂತೂ.
ಹ್ಞೂ ಹಾಂ, ಅದ್ರೊಳಗೆ ಯಾವ್ದ್ರ?
ಈಗ ಫಸ್ಟ್ ಒಂದು ಡೂಪ್ಲಿಕೇಟ್ ಜುಮ್ಕಿ ಅಂತಾನ, ಡೂಪ್ಲಿಕೇಟ್ ಜುಮ್ಕಿ ಹಾಕ್ಕೊಂಡು ಬರ್ತಿಳು ಈಕಿ ಅಂತೇಳಿ.
ಹ್ಞೂ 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 ಹ್ಞೂ
ಅದು ಹೊಸದಾಗಿ ಒಬ್ಬ ಸಿಂಗರ್ ಕೊಟ್ಟಿದ್ದಾನೆ, ಆರ್ಟಿಸ್ಟ್ದಾಗ ಹಾಡ್ತಾನವ, ಸಂತೋಷ್ ಇವರು ಅಂತೇಳಿ ಬಂದ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ಹುಡುಗ ಅಣ್ಣ ನಮ್ಗೊಂದು ಕೊಡಂತ ಕೇಳಿದಾಗ ಕೊಟ್ಟು ಅಣ್ಣ.
ಹ್ಞೂ
ಆ ಒಂದು ಏನೋ ಒಂದು ಕಲ್ಯಾಣ ಅವನು ಫುಲ್ಲು ಇನ್ಸ್ಟಾಗ್ರಾಮ್ ಅಂದ್ರೆ ರೆಕಾರ್ಡ್ ಬ್ರೇಕ್ ಅಣ್ಣ ಆ ಟೈಮ್ದಾಗ.
ಹ್ಞೂ ನಾವು ಕೇಳೇವನ ಹಾಡೋದನ್ನ.
ಡೂಪ್ಲಿಕೇಟ್ ಜುಮ್ಕಿ ಅಂತೇಳಿ.
ಹಾಂ
ಆಮೇಲೆ ಬಾಳುಗೆಯವರೇ ಹಾಡಿದ್ದ ಇವು ಇನ್ಸ್ಟಾಗ್ರಾಮಿನ ಪೂರ್ತಿ ಹುಡುಗಿಯರು ಹುಡುಗಿಯರು ತುಂಬೈತಿ.
ಹಾಂ ಹಾಂ
ಆಮೇಲೆ ಆ ಸಾಂಗ್ ಆದ್ಮೇಲೆ ನೆಕ್ಸ್ಟ್ ಬಂದದ್ದಂದ್ರೆ ನಾ ಇದು ಆ ಚಂದ್ರಲೋಕದಿಂದ ಶಿವಗರ ಹಾಡಿದ್ದನ.
ಹಾಂ ಹಾಂ ಹಾಂ
ಇವು ಅಂತೂ ಅಲ್ಲಿಗೆ ಸ್ಟಾರ್ಟ್ ಅಣ್ಣ.
ಹಾಂ
ಅಲ್ಲಿಗೆ ಮೊದ್ಲಾದ್ರೆ ಹೆಂಗಿತ್ತನ, ಯಾವಾರ ಒಂದೊಂದು ಟ್ರೆಂಡ್ ಅಪ್ಪಿ ತಪ್ಪಿ ಅದು ಏನು ಡೂಪ್ಲಿಕೇಟ್ ಜುಮ್ಕಿ ಸ್ಟಾರ್ಟ್ ಮಾಡ್ತಾನ ಇನ್ನೂವರೆಗೂ ಅದಾವ ಟ್ರೆಂಡ್.
ಹಾಂ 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 ಹೌದಲ್ಲ?
100 ಹುಡುಗಿಯರು ನೋಡಿದರು ಅದು ಅದಂತೂ ಭಾಳ ಕೆಟ್ಟಣ.
ಹ್ಞೂ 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 ಹ್ಞೂ
ಒಂದು ಟೈಮ್ದಾಗ ಸಿನಿಮಾ ಹೀರೋಯಿನ್ಸ್ಗೆ ರೀಲ್ಸ್ ಮಾಡ್ಯಾರಣ್ಣ.
ಹೌದಲ್ಲ?
ಹ್ಞೂ ಹ್ಞೂ ಇದು
<laughs> ಸಿಕ್ಕಾಪಟ್ಟೆ ವೈರಲ್, ಸಿಕ್ಕಾಪಟ್ಟೆ ಖುಷಿ ತಂದವು.
ಭಾಳ ಅಚಾನಕ್ ಹಂಗೆ ವೈಯಕ್ತಿಕ ಅದೇನು ಸಾಹಿತ್ಯ ಆರ್ಡ್ರಲ್ಲ ಏನಲ್ಲ, ಸುಮ್ಮ ಅಚಾನಕ್ ಏನೋ ಒಂದು ಮಾಡಬೇಕು ಅಂತೇಳಿ ಮಾಡಿದಾಗಣ ಅದು ಏನೋ ಒಂದು ಕಾಲ್ಪನಿಕನ.
ಹಾಂ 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 ಹಾಂ
100 ಹುಡುಗಿಯರ ನೋಡಿದರ ನಿನ್ನಂಗಿಲ್ಲ ಅವರ್ಯಾರ ನನ್ನ ಅಕ್ಕಿ ನನಗ ಬಂಗಾರ ಅಂತ ಇತ್ತನ ಅದ ಫುಲ್ ಟ್ರೆಂಡ್ ಅಣ್ಣ.
ಹಾಂ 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 ಹಾಂ
ಇವು ಎಲ್ಲದಕ್ಕಿಂತ ಅದು ಡಬಲ್ ಅಣ್ಣ.
ಹಾಂ
ಆಮೇಲೆ ಅದಾದ್ಮೇಲೆ ಹಂಗೆ ಸ್ಟಾರ್ಟ್ ಆದಣ ಬೀರೋನಂದು DJ ಬೀರೋನಂದು ಏನಿಲ್ಲ, ಅವು ಇನ್ಸ್ಟಾಗ್ರಾಮ್ದಾಗಂತೂ ಕೇಳಂಗೆ ಇಲ್ಲ.
ಹ್ಞೂ
ಗೊತ್ತೈತಣ್ಣ ನಿಮಗೂ.
ಗೊತ್ತಾಯ್ತು. ಅದ್ರಾಗ ಒಂದು ಯಾರು ತುಂಡಕ್ಕೆ ವೈರಲ್ ಆಗಿದ್ದು.
ಫಸ್ಟ್ ಅಂದ್ರೆ ಅಣ್ಣ ಇದು ಇದು ದ್ವಾಪರ ಗಣೇಶನ ಪಿಕ್ಚರ್ ಬತ್ತಲಣ್ಣ, ಅದ್ರಾಗ ಒಂದು ಏನೋ ಒಂದು ಬಳಕೋ ಮೈಯಾಕಿ ಅಂತೇಳಿ ಒಂದು ಸಾಂಗ್ ಮಾಡಿದಣ.
ಹ್ಞೂ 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 ಹ್ಞೂ
ಅಂದ್ರೆ ಅದು ಜೇನ ದನಿಯೋಳೆ ಮೀನ ಕಣ್ಣೋಳೆ ಅಂತಿತ್ತು.
ಹ್ಞೂ
ನನಗೆ ಟ್ರ್ಯಾಕ್ ಚಲೋ ಐತಿ, ಬಿರೋನಾಗ ಫೋನ್ ಹಚ್ಚಿದೆ ಅಣ್ಣ, ಬ್ಯಾಡ ತಂದಿದ್ದವ.
ಹ್ಞೂ
ಬ್ಯಾಡ ಅಂದ್ರು ನಾನು ಅಂದಿದ್ನಿ, ಇಲ್ಲ ನಾ ಚಲೋ ಆಗುತ್ತೆ ನೀ ಮಾಡಲೇಬೇಕು ಅಂತೇಳಿ ಒತ್ತಾಯದಿಂದ ಮಾಡಿಸಿದ್ದೆ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಬಳಕೋ ಮೈಯಾಕಿ ಬಾಜು ಊರಾಕಿ ನನ್ನ ನೋಡಿ ನಾಚಕಿ ಅಂತೇಳಿ ಹಾಡು ಹಾಡಿದನ.
ಹ್ಞೂ
ಅದು ನಾವು ಅನ್ಕೊಂಡ್ಕಿಂತ ಡಬಲ್ ಹೋತನ ಬೀರೋಣ ಆಮೇಲೆ ಅನ್ನಕತ್ತಾನ ಒಳ್ಳೆ ನಾತಿದ್ನಿ ಈ ಸಾಂಗ ಅಂತ ಸುಮಾರು ಅದಾವನ ಬೀರೋಣ ಟ್ರೆಂಡಿಂಗ್ ಸಾಂಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾ ಕೇಳ ಕುರುಬರ ಹುಡುಗ ಇದು ಸಾಂಗ್ ಕೂಡ ಅವ ಒಳ್ಳೆ ಅನ್ನತ್ತಿದ್ದ, ನಾ ಒತ್ತಾಯಿಂದ ಆಡಿಸಿದ್ದಾನ ಇದು.
ಹ್ಞೂ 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 ನಿನಗೆ ಭರವಸೆ ಐತಿ ಸಾಹಿತ್ಯ ಬರ್ದ ಟ್ರೈನ್.
ಇಂಥ ಸುಮಾರು ಅದಾವನ. ಹಾಂ, ಈ ಸಾಹಿತ್ಯ ಮೇಲೆ ನನಗೆ ಗ್ಯಾರಂಟಿ ಹಣ ಹೋಗುತ್ತೆ ಅದೊಂದು.
ಹಾಂ ಹಾಂ ಹಾಂ
ಆಮೇಲೆ ಭಾಳ ಅದಾವನ.
ಹಾಂ
ಹಂಗಾಗಿ ಅವು ಈಗಾದ್ರೂ ಈಗ ಸ್ವಲ್ಪ ಕಮ್ಮಿ ಮಾಡ್ಯಾವನ ಅಂದ್ರೆ ಈಗ.
ನಾವು ಕೇಳ್ದಂಗೆ ಅತಿ ಹೆಚ್ಚು ಲೈಕ್ ಆಗಿದ್ದಂದ್ರೆ ಅದು ಬಿರೋನಂದು ಹಾಡು, ಕಸ್ತೂರಿ ಐತಿ ಕನ್ನಡ ನನ್ನ ಭಾಷೆ ಒಮ್ಮೆ ನೀ ಮಾತಾಡ, ಏ ಕಾವೇರಿ ಕಾವೇರಿ ನನ್ನೋರ ಹಾವೇರಿ ಇದ್ದಂಗ ನಾ ಹೋರಿ ತಿನ್ನಿಸ್ತೇನೆ ಕೊಬ್ಬರಿ ಏ ತಿನ್ನು ನನ್ನೋಡ ತಿನ್ನೈತಲ್ಲ ಹಾಡ, ಅದು ನೀವು ಬರ್ದದ್ದ?
ಹ್ಞೂ ಹೌದಣ್ಣ ಹೌದಣ್ಣ.
ಹ್ಞೂ ಅದು ಸಿಕ್ಕಾಪಟ್ಟೆ ಒಂದು ತಾಡ ಕಿಡಿಕ್ಯಾಗ ಸಿನಿಮಾ.
ಆಮೇಲೆ ಅದು ಬಾಗಲ್ದಾಗ ನಿಂತುಕೊಂಡು ನೋಡುತ್ತಾಳ, ಅದ ಫಸ್ಟ್ ರಿಂಗ್ ಟೋನ್ ಬಿಟ್ಟಿದ್ದು ನಾವು.
ಹಾಂ ಹಾಂ
ಅದು DJ ವಿನಾಯಕನ ಚಾನಲ್ದಾಗ ಫುಲ್ ಮಾಡ್ಕೊಂಡಾರಣ್ಣ ಅವ್ರು. ಅದು ಲಿರಿಕ್ಸ್ ನಂದೇ ಐತಿ, ನೀವು ನೋಡಿದ್ರು.
ಹಾಂ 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 ಈ ಮೂಲಕ ನಿನಗಿನ್ನೂ ಏನಾದರೂ ಇದ್ರೊಳಗೆ ಆಸೆ ಆಗಿರಲಿ, ಕನಸುಗಳಾಗಿರಲಿ ಏನಾದ್ರೂ ಐತೆ?
ಅವರ ವಿನಾಯಕನ ಹಾಡ್ಯಾನು. ನಡ್ದದಣ್ಣ.
ಸಾಹಿತ್ಯದೊಳಗಾಗಿರಲಿ, ಹಾಡುವಂಥ ಹಾಡುಗಳಾಗಲಿ, ನಾನು ಒಂದು ಹಾಡಬೇಕು ಇನ್ನೂ ಒಂದು ಯಾವ್ದಾರ ಒಂದು ಟ್ರ್ಯಾಕ್ ಮೇಲೆ ಅನ್ನುವಂಥದ್ದಾಗಿರಲಿ ಏನಾದ್ರೆ?
ಅಣ್ಣ, ಹಾಡ್ಬೇಕನ್ನೋಂಥ ಆಸೆ ಅಂತೂ ಅದ.
ಹ್ಞೂ
ನಮಗೆ ಟೈಮ್ ಸಿಗಂಗಿಲ್ಲ, ನೋಡಿದ್ರಲ್ಲ ನೀವು.
ಹ್ಞೂ ಕುರಿಯ ಮರ ಜೀವನ ಅಂತ ಇದ್ದಿದ್ದ ಅದ.
ಕುರಿ ಮರಿ
ಆದ್ರೂ ಒಂದು ಏನಾರ ಹಾಡ್ಬೇಕು ಅನ್ನೋದು ಹವ್ಯಾಸ ಐತೆ?
ಐತಣ್ಣ, ಐತಿ.
ಫುಲ್ ಹಾಡು ಮಾಡ್ಬೇಕು, ನಾನು ಸ್ಟುಡಿಯೋಕ್ಕೆ ಹೋಗ್ಬೇಕು, ಹಾಡ್ಬೇಕು.
ಸ್ಟುಡಿಯೋಕ್ಕೆ ಹೋಗ್ಬೇಕನ್ನೋ ಕನಸು ಐತಣ್ಣ.
ಹ್ಞೂ
ಅದು ಎಂದು ಕೂಡಿ ಬರ್ತೈತೆ ಗೊತ್ತಿಲ್ಲ.
ಹ್ಞೂ
ಒಟ್ಟು ಮಾಡೋ ಪ್ರಯತ್ನ ಮಾಡೋದನ್ನು.
ಸಾಹಿತ್ಯದೊಳಗೆ
ಸಾಹಿತ್ಯದೊಳಗೆ ಈಗ ಮಾಡ್ಬೇಕಣ್ಣ. ಇನ್ನು ಈಗ ಏನು ಈಗ ಹಿಂದೆ ಮಾಡಿದ್ದಂತೂ ಏನೂ ಇಲ್ಲ ಈಗ ನಮ್ಮ ಲೆಕ್ಕಕ್ಕೆ.
ಹ್ಞೂ ಇನ್ನೂ ಪ್ರಯತ್ನ ಮಾಡ್ಬೇಕು.
ಇನ್ನು ಮಾಡ್ಬೇಕಣ್ಣ, ಇನ್ನು ಮಾಡ್ಬೇಕಣ್ಣ.
ಯಾರು ಎಂಥವ್ರ ಕೈಯಲ್ಲಿ ಕೊಡಬೇಕು, ಹಾಡಿಸ್ಬೇಕು, ಇಂಥವು ಏನ್ರಿ?
ಈಗ ಸದ್ಯ ಈಗ ಯಾವೂ ಇಲ್ಲ ನಂಗೆ.
ಹಾಂ
ಇವ್ರ ಕಡೆ ಕೊಡ್ಬೇಕನ್ನೋಂಥ ಆಸೆ ಯಾವೂ ಇಲ್ಲ ಈಗ ಸದ್ಯಕ್ಕೆ.
ಹಾಂ
ಈಗನ ಈಗ ಹೆಂಗೈತಿ, ದೊಡ್ಡ ಸಿಂಗರ್ಗಳು ಈಗ ಅವರು ಬಿಜಿ ಆಗಿಬಿಟ್ಟಾರಣ್ಣ.
ಹಾಂ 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 ಹಾಂ
ಈಗ ಆರ್ಡ್ರ್ ಸಾಂಗ್ನು ಕಮ್ಮಿ ಆಗಿಬಿಟ್ಟವು.
ಹಾಂ ಯೂಟ್ಯೂಬ್ ಸಾಂಗ್.
ಈಗ ಬರೀ ಯೂಟ್ಯೂಬ್ ಯೂಟ್ಯೂಬ್ ಸಾಂಗ್ ಬೆನ್ನತ್ತೀವಣ್ಣ.
ಹ್ಞೂ
ಅವ್ರು ಯಾರ ಕಡೆ ಹಾಡ್ಸ್ಕೋತಾರೆ ಬಿಡ್ಸ್ಕೋತಾರೆ ಗೊತ್ತಿಲ್ಲಣ್ಣ. ಒಟ್ಟು ಅವ್ರು ಆರ್ಡ್ರ್ ಹಾಂ ಬರ್ತೈತಿ, ಬರ್ದು ಕೊಡೋದಣ್ಣ ಅವರು.
ಹಾಂ ಯಾರು ಆರ್ಡ್ರ್ ಬರ್ತೈತೆ? ಹಾಂ
ಅವ್ರಿಗೆ ಯಾವ ಸಿಂಗರ್ ಹಾಡು ಕೊಡ್ತಾರಲ್ಲ ಅವ್ರ ಕಡೆ ಹಾಡ್ಸ್ಕೋತಾರೆ.
ಹಾಂ ಒಟ್ಟು ಜನರ ಅಪೇಕ್ಷೆ ಮೇರೆಗೆ ಸಾಹಿತ್ಯ ಬರೆದು ಕೊಡಾಕತ್ತಿ.
ಹ್ಞೂ ಹೌದು ಹೌದಣ್ಣ, ಹೌದಣ್ಣ.
ಈಗ ನಿನ್ನ ಆಸೆ ಇರೋದೇನ, ನೀನು ಸ್ಟುಡಿಯೋಕ್ಕೆ ಹೋಗಿ ಹಾಡ್ಬೇಕು ಅನ್ನೋದೊಂದು.
ಹಾಡ್ಬೇಕನ್ನೋದಣ್ಣ.
ಹಾಂ
ಹಾಡಿ ನಾನು ಆಲ್ರೆಡಿ ಒಂದು ಈ ಮೊಬೈಲ್ದಾಗ ಇಲ್ಲಂದ್ರೂ ಮೊದಲು ಹೇಳ್ದಂಗೆ ನಾ 70 ಹಾಡು ಹಾಡಿರ್ಬೋದಣ್ಣ ಮೊದಲು.
ಹ್ಞೂ
ಅಷ್ಟೆಲ್ಲ ಸಾಹಿತ್ಯ ಕೊಡಕತ್ರು ಹೊರಗೆ ಸ್ಟುಡಿಯೋ ಕೊಟ್ರು ನಾನು ಹಾಡ್ತಿದ್ದೆ ಅಲ್ಲಿ.
ಹ್ಞೂ ಹ್ಞೂ
ಆಮ್ಯಾಲೆ ಈಗ ಇತ್ತಿತ್ತಾಗ ಎಫ್ ಎಲ್ ಸ್ಟುಡಿಯೋ ಅಂತಂದು ಆ್ಯಪ್ ಇತ್ತಣ್ಣ, ಅದ್ರಾಗೂ ಎಲ್ಲ ಬರ್ತಾನೆ ಸೌಲಭ್ಯವು.
ಹ್ಞೂ ಹ್ಞೂ ಹ್ಞೂ
ರಿವರ್ ಬತ್ತು, ಆಟೋ ಟ್ಯೂನು ಸದ್ಯಕ್ಕೆ ಬರ್ತಾನೆ.
ಹ್ಞೂ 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 ಹ್ಞೂ
ಒಂದೊಂದು ಹಾಡುಗಳು ನೀ ಕುರಿಯಾಗ ಹಾಡೇನಪ್ಪ ಅಂದ್ರೆ ನಂಬಂಗಿಲ್ಲಣ್ಣ.
ಹಾಂ
ನೀ ಬಾಗಲಕೋಟೆ ಅಲ್ಲಿ ಯಾವುದೋ ಒಂದು ಸ್ಟುಡಿಯೋ ಹೆಸ್ರು ಹೇಳ್ತಾನಣ್ಣ, ನೀ ಇದೇ ಸ್ಟುಡಿಯೋದಾಗ ಹಾಡಿದೆ ಅಂತೇಳಿ.
ಹಾಂ
ಆ ಥರ ಕ್ವಾಲಿಟಿ ಬರ್ತಾವೆ ನಾವು.
ಕ್ಲಿಯರಿಟಿ ಬರ್ತೈತೆ.
ಹಾಂ, ಕ್ವಾಲಿಟಿನ.
ಹೌದು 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 ಹೌದು.
ಈಗ ಹೆಂಗೈತಣ್ಣ, ಸಾಹಿತ್ಯ ಭಾಳ ಬಿಜಿ ಆಗಿಬಿಟ್ಟಿನಲ್ಲ, ಅದನ್ನು ಬಿಟ್ಟು ಬಿಟ್ಟಿನಣ್ಣ ಈಗ.
ಹಾಂ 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 ಹಾಂ
ಅದನ್ನ ಬಿಟ್ಟು ಬಿಟ್ಟು ಸುಮ್ಮ ಕುರಿ ಮರಿ ಆಮೇಲೆ ಸಾಹಿತ್ಯ ಟೈಮ್ ಸಿಕ್ಕಾಗ ಮಾಡ್ಕೊತ ಹೊಂತೀವಣ್ಣ.
ಹಾಂ ಹಾಂ ಹಾಂ
ಆದ್ರೆ ಮೊದ್ಲಿನಷ್ಟು ಜೋರಿಲ್ಲ ಈಗ ಸಾಹಿತ್ಯ.
ಹ್ಞೂ ಒಟ್ಟು ಟೈಮ್ ಸಿಕ್ಕಾಗ ಹಾಡುಗಳು ಬರ್ಕೋತ ಹೊಂಟಿದ್ವಿ.
ಹೌದಣ್ಣ, ಹೌದು.
ಆಯ್ತು ಲಕ್ಕಣ, ಮತ್ತೊಮ್ಮೆ ಮಗದೊಮ್ಮೆ ನಮಗೆ ಟೈಮ್ ಕೊಟ್ಟು ಇವತ್ತು ಕುರಿ ಮರಿ ಬಿಟ್ಟು ಯಾವುದೋ ಒಂದು ಬೇರೆ ಗಿಡದ ನೆಲ ಕೂತ್ಕೊಂಡು ನೀನು ಇಂಟರ್ವ್ಯೂ ಮಾಡಾಕತ್ತೀವಿ. ಮೊದಲ ಬಾರಿಗೆ ನಮ್ಮ ಸಂಚಾರಿ ವೃತ್ತಿ ಒಳಗೆ ಬಂದಂಥ ಶೈಲಿ ಇದ ನಮ್ಮದು ಸಂಚಾರಿ ವ್ಲಾಗ್ಸ್ ಚಾನಲ್ ಇರೋದ್ರಿಂದ ಆಗಲಿ ನಿಂದು 983 ಹಾಡು ಇನ್ನೂ 9983 ಆಗಲಿ, ಅದಕ್ಕಿಂತ ಜಾಸ್ತಿ ಆಗಲಿ.
Thanks thanks.
ನೀನು ಏನು ಸ್ಟುಡಿಯೋಕ್ಕೆ ಹೋಗಿ ಹಾಡ್ಬೇಕನ್ನೋ ಕನಸು ಐತಲ್ಲ, ಆ ಕಲಾದೇವಿ ನಿನಗೆ ನೆನಸು ಮಾಡೇ ಮಾಡ್ತಾಳೆ. ಯಾಕಂದ್ರೆ ಆ ಕಲಾದೇವಿ ನಂಬ್ಕೊಂಡು ಇವತ್ತು ಎಲ್ಲೇ ಇದ್ದು ಮೊಬೈಲ್ನಾಗ ಹಾಡು ಕೇಳ್ಕೊತ ಮೊಬೈಲ್ನಾಗ ಹಾಡಿದಂಥ ವ್ಯಕ್ತಿ ಇವತ್ತು 200 ನೂರಾರು ಗಾಯಕರು ಇವತ್ತು ನಿನ್ನ ಹಾಡುಗಳನ್ನು ಹಾಡಿದರು. ಆನಂತರ ನನ್ನ ಚಾನಲ್ಗೆ ಒಂದು ಹಾಕು, ನನ್ನ ಚಾನಲ್ಗೆ ಒಂದು ಹಾಡು ಕೊಡು ಅಂತೇಳಿ ಭಾಳಷ್ಟು ಯೂಟ್ಯೂಬ್ ಚಾನಲ್ದವ್ರುಗಳು ಈಗ ಇರೋದಂದ್ರೆ ಟ್ರೆಂಡ್ ಯೂಟ್ಯೂಬ್ ಚಾನಲ್ದಾರ ನನ್ನ ಹಿಡ್ಕೊಂಡ ಕೂಡ ನಾನು ಒಂದು ಹಾಡು ಕೊಟ್ಟಿದ್ದೇನೆ ಅವ್ರ ಕೈಯಾಗ, ನನ್ನ ಚಾನಲ್ಗೆ ಹಾಕ್ಬೇಕಂತೇಳಿ.
ಹೌದಣ್ಣ,
ಅದನ್ನು ಮೇನ್ ವಿಷಯ ಮರ್ತಿದ್ದು, ನಾ ಯಾವುದೋ ಮೈನಾಗ ಇಟ್ಕೊಂಡಾದ್ರೂ ಮರ್ತು ಹೋಗೋದಿಲ್ಲ, ಮಾತಾಗ ಯಾರು ಅಪ್ಪಿ ತಪ್ಪಿ ಮರಿಬೋದು. ಅದೇ ರೀತಿ ಎಲ್ಲರೂ ಭಾಳಷ್ಟು ಜನ ನಾನು ಕಂಡಾಗ ಬೇರೆ ಬೇರೆ ಮೊನ್ನೆ ಯಾವ್ದೋ ಆಂಧ್ರ ತಮಿಳ್ನಾಡದವ್ರು ಕೂಡ ಅವ್ರ ಹತ್ರ ಒಂದು ಹಾಡು ಬರ್ಸ್ಕೊಂಡು ಅವ್ರ ಚಾನಲ್ದಾಗ ಹಾಕೊಂಡಾರ ಅನ್ನೋದು ಅಂತೂ ನಾ ಕೇಳ್ಪಟ್ಟನಿ.
ಹೌದು. ಆಂಧ್ರ ಹೈದರಾಬಾದ್.
ಹೈದರಾಬಾದ್ನವರ. ಅದೇ ರೀತಿ ಇನ್ನೂ ಅನೇಕ ಈ ಚಾನಲ್ ಯಾರು ನನ್ನ ವಿಡಿಯೋಗಳು ನೋಡಾಕತ್ತೀರ, 100% ಇವ್ರು ನಿಮ್ಗೆ ಒಂದು ಆಲ್ಬಮ್ ಸಾಂಗ್ ಮಾಡ್ಬೇಕು, ಒಂದು ಜನಪದ ಸಾಂಗ್ ಮಾಡ್ಕೋಬೇಕು, ನನ್ನ ಚಾನಲ್ದಾಗ ಹಾಕೋಬೇಕು ಅನ್ನೋರಿದ್ರೆ ದಯಮಾಡಿ ಇವ್ರ ಕಾಂಟ್ಯಾಕ್ಟ್ ನಂಬರ್ ನನ್ನ ಚಾನಲ್ದಾಗ ಹಾಕಿರ್ತೇನೆ, ಇವ್ರು ಕಾಂಟ್ಯಾಕ್ಟ್ ಮಾಡಿರಿ, ಸಾಹಿತ್ಯ ಬರ್ಕೊಡ್ರಿ, ನಿಮ್ಮ ಇಷ್ಟ ಆದ ಗಾಯಕರ ಜೋಡಿ ಹಾಡು ಹಾರಿಸ್ಕೊಡ್ರಿ. ಇಲ್ಲಿ ಕುರಿ ಕಾಯ್ಕೋತಿಂದಂಥ ಕಲಾವಿದನ ಒಬ್ಬ ಪ್ರತಿಭೆನ ಇನ್ನೂ ಎತ್ತರ ಸ್ಥಾನಕ್ಕೆ ಒಯ್ರಿ ಅಂತೇಳಿ ನನ್ನ ಚಾನಲ್ ಮುಖಾಂತರ ಕೇಳ್ಕೊತೇನೆ. ಮತ್ತೊಮ್ಮೆ ಮಗದೊಮ್ಮೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದ.
Thank you.